ನಮಸ್ತೆ ಕರ್ನಾಟಕ. Mahabharat ದಲ್ಲಿ ಮಿಂಚಿನಂತೆ ಬಂದು ಹೋಗುವ ಮತ್ತು ಬಹಳಷ್ಟು ಜನರನ್ನು ಕಾಡುವ ಒಂದು ಪಾತ್ರ ಏಕಲವ್ಯನದ್ದು. ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿಕೆಯಿಂದ ತಿರಸ್ಕರಿಸಲ್ಪಟ್ಟ ekalavya ಅವರ ಪ್ರತಿಮೆಯನ್ನು ಮುಂದಿಟ್ಟುಕೊಂಡೇ ಅಪ್ರತಿಮ ಬಿಲ್ಲುಗಾರನಾಗಿ ಬೆಳೆದು ನಿಂತ. ಅಂತಹ ekalavya ತನ್ನನ್ನು ಶಿಷ್ಯನಾಗಿ ಸ್ವೀಕರಿಸಲು ತಿರಸ್ಕರಿಸಿದ ಗುರು Drona ರ ಸ್ವಾರ್ಥಕ್ಕೆ ಬಲಿಯಾಗ್ತಾನೆ. ಗುರುದಕ್ಷಿಣೆಗಾಗಿ ತನ್ನ ಹೆಬ್ಬೆರಳನ್ನ ಕತ್ತರಿಸಿಕೊಟ್ಟ ನಂತರ ekalavya ಏನಾದ ಅನ್ನುವ ಬಗ್ಗೆ ಸಾಕಷ್ಟು ಕುತೂಹಲಗಳು ಹಾಗೆ ಉಳಿದು ಹೋಗುತ್ತವೆ. ಇಷ್ಟಕ್ಕೂ ಏನಾದ ekalavya ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಥ ವಿಚಾರಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ekalavya ಇಷಾದ ಕುಲ ಅಂದರೆ ಈಗಿನ ಬೇಡರ ಅಥವಾ ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿದವನು. ತಂದೆ ಹಿರಣ್ಯಧನ್ಯ, ತಾಯಿ ಸುಲೇಖ. ಇವರು ಗಿರಿಜನ ಪಂಗಡಕ್ಕೆ ಸೇರಿದವರಾಗಿದ್ದು ಕಾಡಲ್ಲಿ ಜೀವನ ಮಾಡ್ತಾ ಇದ್ರು. ಅಲ್ಲಿ ಸಿಗ್ತಿದ್ದ ಗೆಡ್ಡೆ ಗೆಣಸು ಹಾಗೂ ಬೇಟೆ ಅವರ ಪ್ರಮುಖ ಆಹಾರವಾಗಿತ್ತು. ಕಾಡಲ್ಲಿ ಬದುಕಬೇಕು ಅಂದರೆ ಬೇಟೆ ಗೊತ್ತಿರಲೇಬೇಕು. ವನ್ಯಜೀವಿಗಳಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳೋದಕ್ಕೆ ಆಯುಧಗಳ ಪರಿಣಿತಿ ಹೊಂದಿರಬೇಕು. ಅದಲ್ಲದೆ ಅಸ್ತಿತ್ವಕ್ಕಾಗಿ ಆಗಾಗ ನಡೆಯುತ್ತಾ ಇದ್ದ ಅನ್ಯ ಗಿರಿಜನ ಕೋಮುಗಳ ಜೊತೆಗಿನ ಹೋರಾಟಗಳಿಗೆ ಕೂಡ ಶಸ್ತ್ರವಿದ್ಯೆ ಅತ್ಯಗತ್ಯವಾಗಿತ್ತು. ವಿಷಾದ ಕುಲದ ನಾಯಕನಾಗಿದ್ದ ಏಕಲವ್ಯನ ತಂದೆ ಹಿರಣ್ಯಧನ್ಯ ಬಹಳಷ್ಟು ಪರಿಣಿತಿಯನ್ನ ಬಿಲ್ವಿದ್ಯೆಯಲ್ಲಿ ಪಡೆದಿದ್ದ. ಹಾಗಾಗಿನೇ ಬಾಲ್ಯದಲ್ಲಿಯೇ ತನ್ನ ತಂದೆಯ ಬಳಿ ekalavya ಬಿಲ್ವಿದ್ಯೆಯನ್ನ ಕಲಿತಿದ್ದ. ಈ ಹಿರಣ್ಯಧನ್ಯ ಜರಾಸಂಧನ ಸಾಮಂತನಾಗಿದ್ದ. ಜರಾಸಂಧನ ಪರವಾಗಿ ಯುದ್ಧವೊಂದರಲ್ಲಿ ಪಾಲ್ಗೊಂಡಿದ್ದ ಹಿರಣ್ಯಧನ್ಯ ಅಲ್ಲಿ ವೀರಮರಣವನ್ನಪ್ಪುತ್ತಾನೆ. ಹೀಗಾಗಿ ekalavya ತನ್ನ ಚಿಕ್ಕ ವಯಸ್ಸಿನಲ್ಲೇ ಇಡೀ ಜನಾಂಗದ ನಾಯಕತ್ವವನ್ನು ವಹಿಸಬೇಕಾಯಿತು. ಆದರೆ ವಿದ್ಯಾ ನೈಪುಣ್ಯತೆ, ಶಸ್ತ್ರಾಸ್ತ್ರದ ಬಳಕೆ, ಬಿಲ್ವಿದ್ಯೆಯ ನೈಪುಣ್ಯತೆ ಇಲ್ಲದ ಕಾರಣ ekalavya ತನಗೆ ವಿದ್ಯೆ ಕಲಿಸಬಲ್ಲ ಗುರುವಿಗಾಗಿ ಹುಡುಕಾಟ ನಡೆಸಿದ್ದ. ಅದೇ ಸಮಯಕ್ಕೆ ಅವನಿಗೆ ಸಕಲ ವಿದ್ಯಾ ಪಾರಂಗತರಾಗಿದ್ದ ಪರಶುರಾಮ ಶಿಷ್ಯ ದ್ರೋಣಾಚಾರ್ಯರ ಬಗ್ಗೆ ಗೊತ್ತಾಯಿತು. ಹೀಗಾಗಿ ದ್ರೋಣಾಚಾರ್ಯರನ್ನು ಭೇಟಿ ಮಾಡಿ ತನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸುವುದಕ್ಕೆ ಮನವಿ ಮಾಡಿದ ekalavya. ಆದರೆ ಅಷ್ಟೊತ್ತಿಗಾಗಲೇ ಕುರು ಪಾಂಡವ ವಂಶದ ರಾಜಕುಮಾರರಿಗೆ ಸಕಲ ವಿದ್ಯೆಗಳನ್ನು ಕಲಿಸುವ ಜವಾಬ್ದಾರಿಯನ್ನು ಹೊತ್ತಿದ್ದ Drona ರು ಏಕಲವ್ಯನನ್ನು ಶಿಷ್ಯನನ್ನಾಗಿ ಸ್ವೀಕರಿಸುವುದಕ್ಕೆ ತಿರಸ್ಕರಿಸಿದರು. ಆದರೆ ಗುರುವಿನ ತಿರಸ್ಕಾರವನ್ನು ಛಲವಾಗಿ ಸ್ವೀಕರಿಸಿದ ekalavya ಕಾಡಲ್ಲಿ ಗುರು Drona ರ ಪ್ರತಿಮೆಯನ್ನ ಮಾಡಿ ಅದರ ಮುಂದೆ ನಿಂತು ಏಕಾಗ್ರತೆಯಿಂದ ಬಿಲ್ವಿದ್ಯೆಯನ್ನ ಅಭ್ಯಾಸ ಮಾಡಿದ. ಹೀಗೆ ವರ್ಷಗಳು ಕಳೆದವು. ಒಂದಿನ ಆಚಾರ್ಯ Drona ರು ತಮ್ಮ ಸಕಲ ಶಿಷ್ಯರ ಪರಿವಾರದ ಸಮೇತರಾಗಿ ಏಕಲವ್ಯನಿದ್ದ ಕಾಡಿಗೆ ಬರ್ತಾರೆ. ಅಲ್ಲಿ ರಾಜಪರಿವಾರದ ಜೊತೆಗೆ ಬಂದಿದ್ದ ಬೇಟೆ ನಾಯಿಗಳು ಬೊಗಳೋದಕ್ಕೆ ಶುರು ಮಾಡಿದಾಗ ಏಕಾಗ್ರತೆಯ ಭಂಗಕ್ಕೀಡಾದ ekalavya ಶಬ್ದವೇದಿ ವಿದ್ಯೆಯ ಮೂಲಕ ಆ ನಾಯಿಯ ಬಾಯನ್ನು ಬಾಣಗಳಿಂದ ಮುಚ್ಚಿಬಿಡ್ತಾನೆ.
ಇದನ್ನ ಕಂಡ ದ್ರೋಣಾಚಾರ್ಯರು ಹಾಗೂ Arjuna ಸೇರಿದಂತೆ ಎಲ್ಲ ಶಿಷ್ಯರು ಆಶ್ಚರ್ಯಚಕಿತಗೊಳ್ತಾರೆ. ಯಾರೀ ಅಪ್ರತಿಮ ಬಿಲ್ಲುಗಾರ? ಇಂತಹ ಕುತೂಹಲಕ್ಕೀಡಾದ Drona ರು ಹುಡುಕುತ್ತಾ ಬಂದಾಗ ಅಲ್ಲಿ ekalavya ಕಾಣಿಸಿಕೊಳ್ತಾನೆ. ಅವನ ಮುಖದಲ್ಲಿ ತನ್ನ ಗುರುವನ್ನು ಕಂಡ ಸಂತೋಷ ಒಂದು ಕಡೆಯಾದರೆ, ekalavya ತನ್ನ ಬಳಿ ಬಂದಿರೋದನ್ನೇ ಮರೆತಿರುವ Drona ರಿಗೆ ಈತ ಯಾರು, ಈತನ ಗುರು ಯಾರಿರ್ಬೋದು ಅನ್ನುವ ಪ್ರಶ್ನೆ. ಆಚಾರ್ಯರು ಏಕಲವ್ಯನನ್ನ ಮಾತನಾಡಿಸಿ, ಯಾರಪ್ಪ ನೀನು, ನಿನ್ನ ಗುರು ಯಾರು ಅಂತ ಕೇಳ್ತಾರೆ. ಆಗ ekalavya ಗುರುಗಳ ಕಾಲಿಗೆ ನಮಸ್ಕರಿಸಿ, ನಾನು ekalavya. ಗುರುಗಳೇ, ಬಹಳಷ್ಟು ವರ್ಷಗಳ ಹಿಂದೆ ನಿಮ್ಮ ಬಳಿ ವಿದ್ಯೆಯನ್ನು ಕಲಿಯುವುದಕ್ಕಾಗಿ ಬಂದಿದ್ದಾಗ ನೀವು ನನ್ನ ಬೇಡಿಕೆಯನ್ನು ತಿರಸ್ಕರಿಸಿದ ಕಾರಣ ನಿಮ್ಮ ಪ್ರತಿಮೆಯನ್ನು ಮುಂದಿರಿಸಿಕೊಂಡು ಏಕಾಗ್ರತೆಯಿಂದ ಬಿಲ್ವಿದ್ಯೆಯನ್ನು ಕಲಿತೆ. ನೋಡಿ, ನೀವೇ ನನ್ನ ಗುರುಗಳು ಅಂತ ಹೇಳಿ ಅವರ ಪ್ರತಿಮೆಯನ್ನು ಅವನಿಗೆ ತೋರಿಸಿ ಅವರ ಕಾಲಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾನೆ. Drona ರ ಕಣ್ಣಂಚಿನಲ್ಲಿ ನೀರು. ಅದೆಂಥ ಪ್ರತಿಭಾವಂತನನ್ನು ನನ್ನ ಶಿಷ್ಯನನ್ನಾಗಿ ಪಡೆಯುವುದಕ್ಕೆ ನಾನು ತಿರಸ್ಕರಿಸಿದೆ ಅನ್ನುವ ಪಾಪ ಪ್ರಜ್ಞೆ ಒಂದು ಕಡೆಯಾದರೆ, ಮತ್ತೊಂದು ಕಡೆ Arjuna ನಿಗೆ ತಾನು ಕೊಟ್ಟ ಮಾತು ನೆನಪಾಗಿ, ಇಲ್ಲ, ಈತನನ್ನು ಹೀಗೆ ಬಿಟ್ಟರೆ ಇವನು Arjuna ನಿಗಿಂತಲೂ ಶ್ರೇಷ್ಠ ಬಿಲ್ಲುಗಾರನಾಗೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಆಲೋಚಿಸಿ Arjuna ನಿಗೆ ತಾನು ಕೊಟ್ಟ ಮಾತನ್ನ ಉಳಿಸುವ ಸಲುವಾಗಿ ವಿದ್ಯೆಯನ್ನೇ ಕಲಿಸಿಕೊಡದ ಗುರು Drona ಏಕಲವ್ಯನಲ್ಲಿ ಗುರುದಕ್ಷಿಣೆಯಾಗಿ ಬಲಗೈ ಹೆಬ್ಬೆರಳನ್ನು ಕೇಳ್ತಾನೆ. ಹೆಬ್ಬೆರಳೇ ಇಲ್ಲದಿದ್ದರೆ ಎಂಥ ಅಪ್ರತಿಮ ವೀರನಿಗೂ ಬಾಣಪ್ರಯೋಗ ಸಾಧ್ಯವಿಲ್ಲ ಅಂತ Drona ರಿಗೆ ಗೊತ್ತೇ ಇತ್ತಲ್ಲ. ಇದು ಏಕಲವ್ಯನಿಗೂ ಗೊತ್ತಿತ್ತು. ಆದರೂ ekalavya ಒಂದೇ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ತನ್ನ ಬಲಗೈ ಹೆಬ್ಬೆರಳನ್ನ ಕತ್ತರಿಸಿ ಗುರುವಿಗೆ ದಕ್ಷಿಣೆಯಾಗಿ ಅರ್ಪಿಸ್ತಾನೆ. ಅಲ್ಲಿಗೆ ಏಕಲವ್ಯನನ್ನು ಎಲ್ಲರೂ ಮರೆತು ಹೋದರು. ಆದರೆ ನಿಜವಾಗಿಯೂ ಏಕಲವ್ಯನ ಕತೆ ಅಲ್ಲಿಗೆ ಮುಗಿದಿಲ್ಲ. ಮುಂದೆ ಬಹಳಷ್ಟು ಶ್ರಮದ ನಂತರ ekalavya ತನ್ನ ನಾಲ್ಕು ಬೆರಳನ್ನೇ ಬಳಸಿಕೊಂಡು ಅಪ್ರತಿಮ ಬಿಲ್ಲುಗಾರನಾಗಿ ಬೆಳೆದು ನಿಲ್ತಾನೆ. ಮುಂದೆ ತನ್ನ ತಂದೆಯ ಹಾದಿಯಲ್ಲೇ ಜರಾಸಂಧನ ಬೆಂಬಲಕ್ಕೆ ನಿಂತ. ಈ ಜರಾಸಂಧನ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಅವನು ಯಾದವರ ಹಾಗೂ shrikrishnaನ ಪರಮವೈರಿ. ಪ್ರತಿ ಬಾರಿಯೂ ಯಾದವರನ್ನ ಸೋಲಿಸ್ತಾ ಇದ್ದ ಜರಾಸಂಧ shrikrishnaನ ನಂತರ ಯಾದವರಿಂದ ಸೋಲ್ತಾನೆ. ಆದರೆ ಜರಾಸಂಧನ ಪ್ರತಿ ಗೆಲುವಿಗೂ ಪ್ರಮುಖ ಕಾರಣ ಏಕಲವ್ಯನ ಬಿಲ್ವಿದ್ಯೆ. ಮುಂದೆ ಇದು ಗೊತ್ತಾಗಿ shrikrishna ತಾನೇ ಕದನರಂಗಕ್ಕೆ ಬಂದು ತನ್ನ ಸುದರ್ಶನ ಚಕ್ರದ ಮೂಲಕ ಏಕಲವ್ಯನನ್ನ ಸಂಹರಿಸ್ತಾನೆ. ಅಲ್ಲಿಗೆ ಅಪ್ರತಿಮ ವೀರ ಏಕಲವ್ಯನ ಅಂತ್ಯ ಆಗುತ್ತೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಗುರುವೇ ಇಲ್ಲದೆ ಬಿಲ್ವಿದ್ಯೆ ಕಲಿತು ಅಪ್ರತಿಮ ವೀರನಾಗಿ ಬೆಳೆದು ನಿಂತ ಏಕಲವ್ಯನನ್ನ ಸೋಲಿಸೋದಕ್ಕೆ ಸ್ವತಃ ವಿಷ್ಣುವೇ shrikrishnaನ ಅವತಾರದಲ್ಲಿ ಬರಬೇಕಾಯ್ತು ಅಂತ ಹೇಳಿದ್ರೆ ಇದು ಏಕಲವ್ಯನ ಹಿರಿಮೆಗೆ ಸಾಕ್ಷಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.